Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ, ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಅನೇಕರು ನೀವು ನಾರ್ಮಲ್ ಕಾಲ್ಗಳನ್ನು ಮಾಡ್ತಾ ಇದ್ದೀರಾ, ಆದರೆ ವಾಟ್ಸಪ್ ಕಾಲ್ಗಳ ಮೂಲಕವಾಗಿ ಮಾತನಾಡುವಾಗ ನಮ್ಮನ್ನು ನೀವು ಸಂಪರ್ಕಿಸಬಹುದಾಗಿದೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ಪ್ರಾರ್ಥನೆಗಳಿಗೆ ಪ್ರತಿನಿತ್ಯವೂ ನಡೆಯುವಂಥ ಪ್ರಾರ್ಥನೆ ಆಗಿರಬಹುದು ಹಾಗೂ ಮಂಗಳವಾರ ಕುಟುಂಬಕ್ಕೋಸ್ಕರ ವಿಶೇಷವಾಗಿ ನಡೆಯುವಂಥ ಪ್ರಾರ್ಥನೆ, ಅದು ಅನೇಕರಿಗೆ ಆಶೀರ್ವಾದಕರವಾಗಿದೆ. ಆ ಪ್ರಾರ್ಥನೆಗಳಿಗೆ ನೀವು ಜಾಯ್ನ್ ಆಗಬೇಕಾದಲ್ಲಿ, ಸ್ತ್ರೀಯರ ಪ್ರಾರ್ಥನೆಗಳಿಗೆ ಜಾಯ್ನ್ ಆಗಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂತಹ ಲಿಂಕ್ನ ಮೂಲಕವಾಗಿ ನೀವು ತಿಳಿಸಬಹುದಾಗಿದೆ. ಅನೇಕರು ನಮಗೆ ಕರೆ ಮಾಡುವಾಗ ಒಂದು ವಿಷಯವನ್ನ ಕೇಳ್ತಾ ಇದ್ರು, ಏನಂದ್ರೆ ಮುಂಜಾನೆಯ ಸಮಯದಲ್ಲೂ ಕೂಡ ದೇವರ ವಾಕ್ಯವು ನಮಗೆ ಬೇಕಾಗಿದೆ, ದೇವರ ವಾಕ್ಯವನ್ನ ಅಪ್ಲೋಡ್ ಮಾಡಿ ಎಂದು. ಒಂದು ದಿವಸದಲ್ಲಿ ಎರಡು ಟೈಮಲ್ಲಿ ಮಾಡಲು ಸಾಧ್ಯವಿಲ್ಲದೆ ಇರೋ ಕಾರಣಕ್ಕಾಗಿ ಇನ್ನೊಂದು ಚಾನಲನ್ನು ಓಪನ್ ಮಾಡಿದ್ದೇವೆ. ಆ ಚಾನಲ್ನ ಹೆಸರು ಬಂದು Word of Truth, come to Word of Truth ಎಂಬ ಯೂಟ್ಯೂಬ್ ಚಾನಲ್ ಆಗಿದೆ. ಆ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರತಿದಿನ ಮುಂಜಾನೆಯ ಸಮಯದಲ್ಲಿ ನಿಮಗೆ ವಾಕ್ಯ ದೊರೆಯುತ್ತದೆ. ಮುಂಜಾನೆಯ ಸಮಯದಲ್ಲಿ ಆರಾಧನೆ, ದೇವರ ವಾಕ್ಯ ಹಾಗೂ ಪ್ರಾರ್ಥನೆ, ಈ ಮೂರು ಒಳಗೊಂಡಂತಹ ಒಂದು ವಿಡಿಯೋವನ್ನು ನೀವು ಮುಂಜಾನೆ 5:30ಯಲ್ಲಿ come to Word of Truth ಎಂಬ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಲಭ್ಯವಿರ್ತದೆ. ದೇವಸೇವಕರು ನಿಮಗೆ ಅಲ್ಲಿ ನಾನೇ ಆರಾಧನೆಯನ್ನು ಮಾಡುವವರಾಗಿದ್ದೇವೆ. ಹಾಗಾಗಿ ನೀವು ಪ್ರತಿದಿನ ದೇವರ ವಾಕ್ಯವನ್ನು ಮುಂಜಾನೆಯ ಸಮಯದಲ್ಲಿ 5:30 ಮುಂಜಾನೆಯ ಸಮಯದಲ್ಲೇ ಆ ಒಂದು ವಿಡಿಯೋ ಅಪ್ಲೋಡ್ ಆಗ್ತದೆ, ಪ್ರತಿದಿನ ಇರ್ತದೆ. ನೀವು ನೋಡಿ ಕರ್ತನ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದಾಗಿದೆ. ನಾನು ವಿಡಿಯೋನ ಕೊನೆಯಲ್ಲಿ ಅದರ ಲಿಂಕನ್ನು ಶೇರ್ ಮಾಡಿರ್ತೇನೆ ಹಾಗೂ ಡಿಸ್ಕ್ರಿಪ್ಷನ್ನ ಕೆಳಗಿನ ಫಸ್ಟ್ ವಿಡಿಯೋ ಅದೇ ಇರ್ತದೆ. ಇನ್ನು ಕೆಳಗಿನ ವಿಡಿಯೋ ಈ ಚಾನಲ್ನ ವಿಡಿಯೋ ಆಗಿರ್ತದೆ. ಫಸ್ಟ್ ಲಿಂಕ್ ನಾವೇನು ಕೊಟ್ಟಿದ್ದೇವಲ್ಲ ಅದನ್ನು ನೀವು ವೀಕ್ಷಿಸುವಾಗ ನಿಮಗೆ ಆ ಚಾನಲ್ ಓಪನ್ ಆಗ್ತದೆ. ಅದನ್ನು ನೀವು ನೋಡುವುದರ ಮೂಲಕವಾಗಿ ಆ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವಾಗ ನಿಮಗೆ ಪ್ರತಿನಿತ್ಯ ಆ ಚಾನಲಲ್ಲಿ ಅಪ್ಲೋಡ್ ಆಗುವಂಥ ಎಲ್ಲ ವಿಡಿಯೋಸ್ಗಳು ನಿಮಗೆ ಸಿಗ್ತದೆ. ಈ ಒಂದು ಚಾನಲ್ನಲ್ಲಿ ಮುಂಜಾನೆ ಸಮಯದಲ್ಲಿ ವಿಡಿಯೋ ಬರೋದಿಲ್ಲ. ಅದರ ಬದಲಾಗಿ ಸಂಜೆಯ ಸಮಯದಲ್ಲಿ ಪ್ರತಿನಿತ್ಯ ಸಂಜೆ 8 ಗಂಟೆ ಅಥವಾ 7 ಗಂಟೆಯ ಸಮಯದಲ್ಲಿ ನಿಮಗೆ ಪ್ರತಿನಿತ್ಯವೂ ದೈವಿಕವಾದಂತಹ ದೇವರ ವಾಕ್ಯವು ಲಭಿಸುವಂಥದ್ದಾಗಿದೆ. ಈ ಪೀಸ್ ಅಂಡ್ ಜೀಸಸ್ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಸಂಜೆ ಟೈಮ್ ಸಿಗ್ತದೆ. ಬೆಳಗಿನ ಜಾವದಲ್ಲಿ come to Word of Truth ಎಂಬ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಲಭ್ಯವಿರ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸುವವರಾಗಿದ್ದಾರೆ. ಈ ಸಮಯದಲ್ಲಿ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ನಾವು ಅನೇಕರು ಈ ದಿನಮಾನಗಳಲ್ಲಿ ಹೇಗಿದ್ದೇವೆ ಅಂದರೆ, ದೇವರ ವಾಕ್ಯವನ್ನ ಅಥವಾ ದೇವರ ಮಾತನ್ನು, ಸ್ವರವನ್ನ ಬರೀ ಕೇಳುವವರಾಗಿದ್ದೇವೆ ಹೊರತು ಅದರ ಪ್ರಕಾರ ದೇವರ ಮಾತಿಗೆ, ದೇವರ ಸ್ವರಕ್ಕೂ ಹಾಗೂ ದೇವರ ವಾಕ್ಯದ ಪ್ರಕಾರ ನಡೆಯುವವರಾಗಿ ಜೀವಿಸಬೇಕೆಂದು ನಮಗೆ ಸತ್ಯವೇದವು ಬೋಧಿಸುವಂಥದ್ದಾಗಿದೆ. ಹಾಗಾದರೆ ನಾವು ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಾವು ಬರೀ ದೇವರ ವಾಕ್ಯವನ್ನ ಕೇಳುವವರಾಗಿ, ಹೇಳುವವರಾಗಿ ಹಾಗೂ ಬರೀ ಸ್ವರವನ್ನ ನಮ್ಮ ಕಿವಿಯಿಂದ ಕೇಳಿಸಿಕೊಳ್ಳುವವರಾಗಿ ಮಾತ್ರ ಇದ್ದೇವಾ ಅಥವಾ ಅದನ್ನು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ನಡೆಯುವವರಾಗಿದ್ದೇವಾ ಎಂದು ನಮ್ಮನ್ನು ನಾವು ಸತ್ಯವೇದದ ವಾಕ್ಯದ ಮೂಲಕವಾಗಿ ಪರೀಕ್ಷಿಸಿಕೊಳ್ಳೋಣ. ಈ ಸಂದೇಶ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂತ ಈ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತಾ ಇದ್ದೇವೆ. ಈ ಸಮಯದಲ್ಲಿ ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯಗಳನ್ನ ಬದಲಿಸಬೇಕಾಗಿ ಕೇಳಿಕೊಳ್ತೇವೆ ರಾಜ. ಈ ವಿಡಿಯೋ ನೋಡುವ ಸಹೋದರಿಯ ಹೃದಯಗಳಲ್ಲಿ ಈ ವಾಕ್ಯಗಳು ಕಾರ್ಯ ಮಾಡಲಿ. ಅವರು ಬರೀ ಕೇಳುವವರಾಗಿ ನಡೆಯದೆ ಅನುಸರಿಸುವವರಾಗಿ, ಅದನ್ನ ಜೀವಿತದಲ್ಲಿ ಅಳವಡಿಸಿಕೊಂಡವರಾಗಿ ನಡಿಲಿಕ್ಕೆ ನಮ್ಮ ಒಬ್ಬೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು. ನನ್ನ ಮರೆಮಾಚನೆಯು ಪ್ರಕಟವಾಗಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇನೆ ತಂದೆಯೇ, ಆಮೇನ್, ಆಮೇನ್. ಈ ಸಮಯದಲ್ಲಿ ನಾವು ಒಂದು ವಚನವನ್ನು ಓದಿಕೊಳ್ಳೋಣ. ಯಾಕೋಬನು ಬರೆದ ಪತ್ರಿಕೆ 1ನೇ ಅಧ್ಯಾಯ 22ನೇ ವಚನವನ್ನ ನಾವು ಓದಿಕೊಳ್ಳೋಣ. ವಾಕ್ಯದ ಪ್ರಕಾರ ನಡೆಯುವವರಾಗಿರ್ರಿ, ಅದನ್ನು ಕೇಳುವವರು ಮಾತ್ರವೇ ಆಗಿದ್ದು ನಿಮ್ಮನ್ನು ನೀವು ಮೋಸಗೊಳಿಸಿಕೊಳ್ಳಬೇಡಿರಿ. ಯಾವನಾದರೂ ವಾಕ್ಯವನ್ನು ಕೇಳುವವನಾದರೂ ಅದರ ಪ್ರಕಾರ ನಡೆಯದಿದ್ದರೆ ಅವನು ಕನ್ನಡಿಯಲ್ಲಿ ತನ್ನ ಹುಟ್ಟು ಮುಖವನ್ನು ನೋಡಿದ ಮನುಷ್ಯನಂತಿರುವನು. ಇವನು ತನ್ನನ್ನು ನೋಡಿಕೊಂಡು ಹೋಗಿ ತಾನು ಹೀಗಿದ್ದೇನೆಂಬುದು ಆ ಕ್ಷಣವೇ ಮರೆತು ಬಿಡುವನು. ಆದರೆ ಬಿಡುಗಡೆಯನ್ನುಂಟು ಮಾಡುವ ಸರ್ವೋತ್ತಮನ ಧರ್ಮ ಪ್ರಮಾಣವನ್ನು ಲಕ್ಷ್ಯ ಕೊಟ್ಟು ನೋಡಿ ಇನ್ನೂ ನೋಡುತ್ತಲೇ ಇರುವವನು ವಾಕ್ಯವನ್ನು ಕೇಳಿ ಮರೆತು ಹೋಗಿರುವವನಾಗಿರದೆ ಅದರ ಪ್ರಕಾರ ನಡೆಯುವವನಾಗಿದ್ದು ತನ್ನ ನಡತೆಯಿಂದ ಧನ್ಯನಾಗುವನು. ಇಲ್ಲಿ ದೇವರ ವಾಕ್ಯ ಎಷ್ಟು ಸ್ಪಷ್ಟವಾಗಿ ಸುಂದರವಾಗಿ ನಮಗೆ ತಿಳಿಯಪಡಿಸ್ತಾ ಇದೆ ಅಂದರೆ, ದೇವರ ವಾಕ್ಯವನ್ನ ಕೇಳಿ ಅದನ್ನು ಅನುಸರಿಸುವುದರ ವಿಷಯವಾಗಿ ಯಾಕೋಬನು ತನ್ನ ಮೊದಲನೆಯ ಪತ್ರಿಕೆಯಲ್ಲಿ ಅರ್ಧ ಭಾಗದಲ್ಲಿ ಮಾತನಾಡುವುದನ್ನು 19ನೇ ವಚನದಿಂದ 27ನೇ ವಚನದವರೆಗೂ ತಿಳಿಯಪಡಿಸುವುದನ್ನು ನಾವು ಕಾಣಲ್ಪಡ್ತೇವೆ. ಹಾಗಾದರೆ ನಾವು ಈ ವಾಕ್ಯ ಹೇಳುವ ಪ್ರಕಾರ ಬರೀ ನಾವು ಕೇಳಿಸಿಕೊಳ್ಳುವವರೇ ಆಗಿದ್ದೇವೋ ಅಥವಾ ಅನುಸರಿಸುವವರಾಗಿದ್ದೇವೋ ನಾವು ಯೋಚನೆ ಮಾಡಬೇಕಾಗಿದೆ. ಇಂದು ಅನೇಕ ಸಮಯದಲ್ಲಿ ಬೆಳಗ್ಗೆ ಮುಂಜಾನೆಯಲ್ಲಿ ದೇವರ ವಾಕ್ಯಗಳನ್ನು ನೀವು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಮೂಲಕ, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್, ಯೂಟ್ಯೂಬ್ಗಳ ಮೂಲಕವಾಗಿ ಇಂದು ಕೂಡ ನೀವು ವಾಕ್ಯವನ್ನು ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಮೂಲಕವಾಗಿ ನೀವು ಕೇಳ್ತಾ ಇದ್ದೀರಾ. ಹೀಗೆ ಅನೇಕರು ಏನ್ ಮಾಡ್ತಾ ಇದ್ದಾರೆ, ಕೇಳುವವರಾಗಿದ್ದಾರೆ ಯೂಟ್ಯೂಬ್ನ ಮೂಲಕವಾಗಿ ಹಾಗೂ ಸಭೆಗೆ ಹೋಗುವಾಗ ದೇವ ಸೇವಕರುಗಳ ಮೂಲಕವಾಗಿ, ಹಾಗೆ ಅವರು ವೈಯಕ್ತಿಕವಾಗಿ ಓದುವಾಗ ಆವಾಗಲೂ ಕೂಡ ಅನೇಕರು ಕೇಳಿಸಿಕೊಳ್ಳುವುದನ್ನು ಕಾಣಲ್ಪಡ್ತೇವೆ. ಆದರೆ ನಾವು ವಾಕ್ಯಗಳನ್ನ ಕೇಳಿಸಿಕೊಳ್ತಾ ಇದ್ದೇವೆ ಸರಿ, ನಮ್ಮ ಜೀವಿತದಲ್ಲಿ ಅನುಸರಿಸ್ತಾ ಇದ್ದೇವಾ ದೇವರ ಮಾತುಗಳನ್ನ, ದೇವರ ಸ್ವರವನ್ನ? ಬರೀ ಕೇಳುವವರಾಗಿರುವುದಾದ್ರೆ ನಾವ್ ಏನಾಗಿದ್ದೇವೆ ಅಂದ್ರೆ ನಮ್ಮನ್ನ ನಾವು ಮೋಸಪಡಿಸಿಕೊಳ್ತಾ ಇದ್ದೇವೆ. ಅನೇಕ ಸಮಯದಲ್ಲಿ ನಮ್ಗೆ ಅದು ತಿಳಿಯ ಬರುವುದಿಲ್ಲ. ನಾವು ದೇವರ ವಾಕ್ಯವನ್ನ ಕೇಳ್ತಾ ಇದ್ದೇವೆ, ಆದ್ರೂ ನಮ್ಮ ಗುಣಗಳಲ್ಲಿ, ನಮ್ಮ ನಡತೆಯಲ್ಲಿ, ನಮ್ಮ ಜೀವಿತದಲ್ಲಿ, ಆಲೋಚನೆಗಳಲ್ಲಿ ಬದಲಾವಣೆಗಳಿಲ್ಲ. ಯಾಕೆ ಬದಲಾವಣೆಗಳಿಲ್ಲ ಅಂದ್ರೆ ನಾವು ಬರೀ ವಾಕ್ಯವನ್ನ ಕೇಳ್ತಾ ಇದ್ದೇವಷ್ಟೇ, ಆದ್ರೆ ಅದನ್ನ ಅಳವಡಿಸಿಕೊಳ್ತಾ ಇಲ್ಲ, ಮಾತು ಕೇಳ್ತಾ ಇಲ್ಲ. ಅದಕ್ಕೆ ಸಾಮುವೇಲನ ಪುಸ್ತಕದಲ್ಲಿ ನಾವು ನೋಡ್ತೇವೆ, ಯಜ್ಞ ಹೋಮಗಳಿಗಿಂತ ಮಾತು ಕೇಳುವಂಥದ್ದು ಉತ್ತಮವಾಗಿರುವಂತಹ ಸಂಗತಿ ಎಂದು ಸಾಮುವೇಲನು ಸೌಲನಿಗೆ ತಿಳಿಯಪಡಿಸುವುದನ್ನು ನಾವಲ್ಲಿ ಓದ್ತೇವೆ. ಹಾಗಾದ್ರೆ ನಾವು ಬರೀ ವಾಕ್ಯದನ್ನ ಕೇಳಿಕೊಂಡಿದ್ರೆ ನಮ್ಮನ್ನ ನಾವು ಮೋಸಗೊಳಿಸಿಕೊಳ್ತೇವೆ. ಅದಕ್ಕೆ ಯಾವನಾದರೂ ಬರೀ ವಾಕ್ಯವನ್ನ ಕೇಳುವವನಾಗಿ ಅದರ ಪ್ರಕಾರ ನಡೆಯದಿದ್ರೆ ಅವನು ಹೇಗಿರ್ತಾನೆ ಅಂದ್ರೆ ತನ್ನ ಹುಟ್ಟು ಮುಖವನ್ನ, ಉದಾಹರಣೆಯಾಗಿ ನಾವು ನೋಡುವುದಾದ್ರೆ ಕನ್ನಡಿಯಲ್ಲಿ ನಮ್ಮ ಹುಟ್ಟು ಮುಖವನ್ನ ನಾವಿವಾಗ ನೋಡ್ಕೊಂಡು ಆಚೆ ಹೋದ್ರೆ ಏನಾಗ್ತೇವೆ? ನಾವು ಮರೆತು ಹೋಗ್ತೇವೆ, ನಾವು ಹೇಗಿದ್ದೇವೆ ಎಂಬುದನ್ನ ನಾವು ಮರೆತು ಹೋಗ್ತೇವೆ. ಆದರೆ ಬಿಡುಗಡೆಯನ್ನು ಉಂಟು ಮಾಡುವಂತಹ, ಯಾವುದು ಬಿಡುಗಡೆ ಉಂಟು ಮಾಡ್ತದೆ? ದೇವರ ವಾಕ್ಯ. ಈ ದೇವರ ವಾಕ್ಯವು ಮನುಷ್ಯನ ಜೀವಿತದಲ್ಲಿ ಬಿಡುಗಡೆಯನ್ನ ಉಂಟು ಮಾಡುವಂಥದ್ದಾಗಿದೆ. ಸರ್ವೋತ್ತಮನ ಧರ್ಮ ಪ್ರಮಾಣವನ್ನು ಲಕ್ಷ್ಯ ಕೊಟ್ಟು ನೋಡಿ ಇನ್ನು ನೋಡುತ್ತಲೇ ಇರುವವನು ವಾಕ್ಯವನ್ನ ಕೇಳಿ ಮರೆತು ಹೋಗುವವನಾಗಿರದೆ ಅದರ ಪ್ರಕಾರ ನಡೆಯುವವನಾಗಿರ್ಬೇಕು ಎಂದು ವಾಕ್ಯ ನಮಗೆ ಬೋಧಿಸ್ತಾ ಇದೆ. ನಾವು ದೇವರ ವಾಕ್ಯವನ್ನ ಯಾವತ್ತೂ ಒಂದು ದಿವಸ ಸಭೆಯಲ್ಲಿ ಕೇಳುವುದು ಮಾತ್ರ ಅಲ್ಲ, ಅಥವಾ ಸಭೆಯಲ್ಲಿ, ಯೂಟ್ಯೂಬ್ನಲ್ಲಿ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ಓದುವಾಗ ಕೇಳುವುದು ಮಾತ್ರ ಅಲ್ಲ, ಅದನ್ನು ನಾವು ನೋಡುತ್ತಾನೆ ಇರಬೇಕು, ಅನುಸರಿಸ್ತಾ ಇರಬೇಕು. ಪ್ರತಿ ನಿಮಿಷ, ಪ್ರತಿ ಗಳಿಗೆ ನಾವು ಮಾಡುವ ಕೆಲಸದಲ್ಲಿ, ಅನ್ಯರ ಸಂಗಡ ಇರುವಾಗ, ಕುಟುಂಬದ ಸಂಗಡದಲ್ಲಿರುವಾಗ, ಕೆಲಸ ಮಾಡುವಾಗ, ವಿದ್ಯಾಭ್ಯಾಸ ಮಾಡುವಾಗ, ನಾವು ಎಲ್ಲೆಲ್ಲಿ ಹೋಗ್ತೀವೋ ಅಲ್ಲಿ ಎಲ್ಲ ದೇವರ ವಾಕ್ಯವನ್ನ ನಮ್ಮ ಜೀವಿತದಲ್ಲಿ ನಾವು ಅಳವಡಿಸಿಕೊಳ್ಬೇಕು. ನೋಡುತ್ತಲೇ ಇರಬೇಕು, ನೋಡುತ್ತಾನೆ ಇರಬೇಕು, ಅನುಸರಿಸ್ತಾನೆ ಇರಬೇಕು. ಯಾಕೆಂದ್ರೆ ನಾವು ಈ ಲೋಕದಲ್ಲಿ ಬದುಕ್ತಾ ಇರುವಂಥದ್ದು ದೇವರೊಟ್ಟಿಗೆ ಆಗಿರ್ತದೆ, ದೇವರಿಗಾಗಿ ಆಗಿರುವಂಥದ್ದಾಗಿದೆ. ಹಾಗಾಗಿ ದೇವರನ್ನ ನಾವು ಮೆಚ್ಚಿಸಬೇಕು, ದೇವರಿಗಾಗಿ ನಾವು ಜೀವಿಸಬೇಕೆಂದ್ರೆ ಆತನ ಆಜ್ಞೆಗಳು, ಆತನ ಮಾತು, ಆತನ ಸ್ವರವಾಗಿರುವ ಈ ದೇವರ ವಾಕ್ಯಕ್ಕೆ ನಾವು ಕಿವಿಗೊಡೋದು ಮಾತ್ರ ಅಲ್ಲ, ನಡೆಯುವವರಾಗಿರ್ಬೇಕು. ಹಾಗೆ ನೋಡ್ತಾ ಇರುವವನು ಏನ್ ಮಾಡ್ತಾನೆ ಅಂದ್ರೆ ಕೇಳಿ ಮರೆತು ಹೋಗೋದಿಲ್ಲ. ಕೆಲವರು ತುಂಬ ಚೆನ್ನಾಗಿ ಕೇಳ್ತಾರೆ, ಆಮೇಲೆ ಮರೆತು ಹೋಗ್ತಾರೆ. ಅದೇ ಒಂದು ಗಾದೆ ಇದೆ, ಈ ಕಿವಿಯಲ್ಲಿ ಕೇಳಿ ಈ ಕಿವಿಯಲ್ಲಿ ಬಿಟ್ಟು ಬಿಡುವಂಥದ್ದಲ್ಲ ದೇವರ ವಾಕ್ಯ. ಇವತ್ತು ಅನೇಕರು ಹಾಗೆ ಮಾಡ್ತಾರೆ, ತುಂಬ ಪ್ರಸಂಗಗಳನ್ನು ಕೇಳ್ತಾರೆ, ಆದರೆ ಬದಲಾವಣೆ ಇಲ್ಲ. 24 ಗಂಟೆಗಳ ಕಾಲವೂ ಕೂಡ ಕೇಳುವವರು ಇದ್ದಾರೆ, ಆದರೆ ಜೀವನದಲ್ಲಿ, ನಡತೆಯಲ್ಲಿ, ಗುಣದಲ್ಲಿ ಬದಲಾವಣೆ ಕಾಣ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ಅವ್ರು ಜಸ್ಟ್ ಕೇಳ್ತಾ ಇದ್ದಾರೆ, ಆದರೆ ಅದನ್ನು ನೋಡ್ತಾ ಇಲ್ಲ, ಅದನ್ನು ಗಮನಿಸ್ತಾ ಇಲ್ಲ, ಅದಕ್ಕೆ ಅವರ ಮನಸ್ಸನ್ನು ಒಪ್ಪಿಸಿ ಕೊಡ್ತಾ ಇಲ್ಲ. ಕೇಳಿ ಮರೆತು ಹೋಗ್ತಾ ಇದ್ದಾರೆ, ಅದಕ್ಕೆ ಅವರಿಗೆ ಅನುಸರಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೆ ಅದನ್ನೇ ದೃಷ್ಟಿಸುವವನು, ಅದರ ಮೇಲೆಯೇ ತನ್ನ ಜೀವಿತವನ್ನು ಅದಕ್ಕೆ ಒಪ್ಪಿಸಿ ಕೊಡುವವನು ಹೇಗೆ ಇರ್ತಾನೆ ಎಂದು ವಾಕ್ಯ ಹೇಳ್ತದೆ ಅಂದರೆ, ಅವನು ಆ ವಾಕ್ಯವನ್ನ ಅನುಸರಿಸ್ತಾನೆ, ನಂತರ ಅದರ ಪ್ರಕಾರ ನಡೆಯುವವನಾಗಿ ತನ್ನ ನಡತೆಯಿಂದ ಧನ್ಯನಾಗುವನು, ತನ್ನ ನಡತೆಯಿಂದ ಆಶೀರ್ವಾದವನ್ನು ಹೊಂದಿಕೊಳ್ಳುವವನಾಗಿದ್ದಾನೆ. ಹಾಗಾದರೆ ನಮ್ಮ ನಡತೆಯಿಂದ ಇವತ್ತು ನಾವು ಆಶೀರ್ವಾದ ಹೊಂದಿಕೊಳ್ತಾ ಇದ್ದೇವಾ, ಶಾಪ ಹೊಂದಿಕೊಳ್ತಾ ಇದ್ದೇವಾ? ಯೋಚನೆ ಮಾಡಬೇಕಾಗಿದೆ. ನೀವು ಹೋಗುವ ಕೆಲಸಗಳಲ್ಲಿ, ನಿಮಗೆ ಕೊಟ್ಟಂತಹ ವಿದ್ಯಾಭ್ಯಾಸಗಳಲ್ಲಿ, ಕಾಲೇಜ್ಗಳಲ್ಲಿ ನಿಮ್ಮ ನಡತೆಗಳಿಂದ ನೀವು ಯಾವುದನ್ನು ಪಡೆದುಕೊಳ್ತಾ ಇದ್ದೀರಾ? ಆಶೀರ್ವಾದವನ್ನು ಅಥವಾ ಶಾಪವನ್ನು ಒಮ್ಮೆ ಯೋಚನೆ ಮಾಡಿ ನೋಡಿ. ದೇವರ ವಾಕ್ಯವನ್ನ ಅನ್ಯರ ಮಧ್ಯದಲ್ಲಿ, ದೇವರ ವಾಕ್ಯವನ್ನ ಊರಿನ ಮಧ್ಯದಲ್ಲಿ, ಕುಟುಂಬದ ಮಧ್ಯದಲ್ಲಿ, ಈ ಎಲ್ಲರೂ ಕೂಡ ಒಂದು ದಾರಿಯನ್ನು ಹಿಡಿದ್ರೆ ನಾವು ಮಾತ್ರ ದೇವರ ವಾಕ್ಯವನ್ನ ಅನುಸರಿಸಿ ನಡೆಯುವಾಗ ಅನೇಕ ಶೋಧನೆಗಳು, ಕಷ್ಟಗಳು, ಪ್ರಯಾಸಗಳು ನಿಮಗೆ ಎದುರಾಗಬಹುದು. ಆದರೆ ಎದುರಾಗುವ ಆ ಶೋಧನೆಯಲ್ಲಿಯೇ ನಿಮ್ಮನ್ನ ದೇವರು ಕೈ ಬಿಡದೆ ಕರ್ತನು ನಿಮ್ಮನ್ನ ಮೇಲೆತ್ತಿಕೊಂಡು ನಿಮ್ಮನ್ನ ನಡೆಸುವಾತನಾಗಿದ್ದಾನೆ. ಸತ್ಯವೇದದಲ್ಲಿ ಅನೇಕ ಭಕ್ತರನ್ನ ನಾವು ಕಾಣ್ತೇವೆ. ಅವರು ಬರೀ ವಾಕ್ಯವನ್ನ ಹೇಳುವವರಾಗಿ ಅಥವಾ ಕೇಳುವವರಾಗಿರದೆ ವಾಕ್ಯದ ಪ್ರಕಾರವಾಗಿ ಜೀವಿಸಿದವರಾದಂತಹ ಭಕ್ತರಾಗಿದ್ರು. ನಾವು ಬರೀ ಅನೇಕರಿಗೆ ಇಂದು ಬೋಧನೆ ಮಾಡಿ ಅಂತ ಹೇಳುವುದಾದರೆ ತುಂಬಾ ಜನ ಬೋಧಕರು ಸಿಗ್ತಾರೆ ನಿಮಗೆ, ತುಂಬಾ ಜನ ಬೋಧನೆ ಮಾಡುವವರು, ಹೇಳುವವರು ಸಿಗ್ತಾರೆ. ಆದರೆ ಜೀವಿತದಲ್ಲಿ ಅದನ್ನು ಅನುಸರಿಸುವವರೇ ದೇವರಿಗೆ ಮೆಚ್ಚುಗೆ ಆಗಿರುವಂಥವರಾಗಿದ್ದಾರೆ. ನಮ್ಮ ನಡತೆಯಿಂದ ನಾವು ಆಶೀರ್ವಾದವನ್ನ ಸಂಪಾದಿಸಿಕೊಳ್ಳಬೇಕು, ಆಶೀರ್ವಾದವನ್ನ ಪಡೆದುಕೊಳ್ಳಬೇಕು. ಹಾಗೆ ತಮ್ಮ ನಡತೆಗಳಿಂದ ಆಶೀರ್ವಾದವನ್ನ ಪಡೆದುಕೊಂಡಂತಹ ಅನೇಕ ಭಕ್ತರ ಉದಾಹರಣೆಯನ್ನು ನಾವು ಕಾಣಲ್ಪಡ್ತೇವೆ. ಅವರಿಗೆ ಎಷ್ಟೇ ಪ್ರಯಾಸ ಬಂದರು, ಶೋಧನೆ ಬಂದರು, ಇಕ್ಕಟ್ಟು, ಕಷ್ಟಗಳು, ಅವಮಾನ, ನಿಂದನೆಗಳು ಬಂದಾಗ್ಯೂ ಸಹ ಅವರು ಅದನ್ನು ಲೆಕ್ಕಿಸದೆ ದೇವರ ಮಾತಿಗೆ ವಿಧೇಯತೆ ತೋರಿಸಿದರು. ದೇವರ ವಾಕ್ಯಕ್ಕೆ, ಸರ್ವೋತ್ತಮನ ಧರ್ಮ ಪ್ರಮಾಣವನ್ನ ಅವರು ಅನುಸರಿಸಿ ನಡೆದರು. ಅದಕ್ಕೆ ಆ ಧರ್ಮ ಪ್ರಮಾಣವನ್ನ ಅನುಸರಿಸಿ ಅವರ ಜೀವಿತದಲ್ಲಿ ಅಳವಡಿಸಿಕೊಂಡು ನಡೆದಿದ್ದಕ್ಕೆ ಅವರಿಗೆ ಬಿಡುಗಡೆಗಳನ್ನ ಅವರ ಜೀವಿತದಲ್ಲಿ ಕಾಣಲಿಕ್ಕೆ ಸಾಧ್ಯವಾಯಿತು. ಇವತ್ತು ನಮಗೆ ಯಾಕೆ ಬಿಡುಗಡೆ ಆಗ್ತಾ ಇಲ್ಲ ಅಂದ್ರೆ ನಾವು ಅಳವಡಿಸ್ಕೊಳ್ತಾ ಇಲ್ಲ, ಬರೀ ಕೇಳ್ತಾ ಇದ್ದೇವೆ. ಹೌದು, ಯೇಸು ಕ್ರಿಸ್ತನು ನಮ್ಮನ್ನ ಬಿಡಿಸುವಾತನಾಗಿದ್ದಾನೆ, ಆತನ ಆಜ್ಞೆಗಳನ್ನ ನಾವು ಕೈಗೊಂಡು ನಡೆಯಬೇಕೆಂದು ನಮ್ಗೆ ಗೊತ್ತಿದೆ. ಇವತ್ತು ಅನೇಕರಿಗೆ ವಾಕ್ಯ ಚೆನ್ನಾಗಿಯೇ ಗೊತ್ತಿದೆ, ಆದರೆ ಅವರ ಮನಸ್ಸಿನಲ್ಲಿ ಅನುಸರಣೆ ಇಲ್ಲ, ಅನುಸರಿಸಬೇಕೆಂಬ ಒಂದು ಮನಸ್ಸು ಅವರಲ್ಲಿಲ್ಲ. ಅವಿಧೇಯತೆಗಳು, ತಗ್ಗಿಸಲ್ಪಡುವಂತ ಮನೋಭಾವನೆಗಳು ಕಡಿಮೆ ಆಗಿದೆ. ಆದ ಕಾರಣವೇ ಬಿಡುಗಡೆ ಆಗ್ತಾ ಇಲ್ಲ. ಆದ್ರೆ ಈ ವಾಕ್ಯವು ನಮ್ಮನ್ನ ಬಿಡುಗಡೆಗೊಳಿಸುವಂತದ್ದಾಗಿದೆ. ಅನೇಕ ಸಮಯಗಳಲ್ಲಿ ನೀವು ವಾಕ್ಯವನ್ನು ಅನುಸರಿಸುವಾಗ ನಷ್ಟಗಳು, ಕಷ್ಟಗಳು, ಹೋರಾಟಗಳು ಬರ್ತದೆ. ಆ ಬರುವ ಸಮಯದಲ್ಲಿ ನೀವು ದೃಢವಾಗಿ, ನೀವು ಇಟ್ಟಂತ ಹೆಜ್ಜೆಯನ್ನ ದೃಢವಾಗಿ ನೀವು ಇಡುವುದಾದ್ರೆ ದೇವರು ನಿಮ್ಮನ್ನ ಕೈ ಬಿಡೋದಿಲ್ಲ. ಅದಕ್ಕೆ ಸತ್ಯವೇದದಲ್ಲಿ ಉದಾಹರಣೆಯಾಗಿ ನಾವು ನೋಡ್ತೇವೆ, ಶದ್ರಕ್, ಮೇಷಕ್, ಅಬೇದೇಕನ ಕುರಿತಾಗಿ ನೋಡ್ತೇವೆ. ಅವರು ಇಬ್ರಿಯ ಯವನಸ್ಥರಾಗಿದ್ದರು, ಯಹೂದ್ಯರಾಗಿದ್ದರು. ಅವರನ್ನ ಬಾಬೆಲಿನ ಅರಸನಾದಂಥ ನೆಬೂಕದ್ನೆಚ್ಚರನು ಅವರನ್ನ ಯಹೂದ್ಯರಲ್ಲಿ ಅವರನ್ನ ಸೆರೆ ಒಯ್ದು ಕರೆದುಕೊಂಡು ಬರ್ತಾರೆ. ಅದರಲ್ಲಿ 4 ಜನ ಇರ್ತಾರೆ, ಶದ್ರಕ್, ಮೇಷಕ್, ಅಬೇದೆಕ್ ಮತ್ತು ದಾನಿಯೇಲನು. ಈ 4 ಯವನಸ್ಥರು ಸರಿಯಾಗಿ ಎಲ್ಲಿಗೆ ಬಂದಿರ್ತಾರೆ? ಸರಿಯಾಗಲ್ಪಟ್ಟಿರುವಂತ ಯವನಸ್ಥರಾಗಿದ್ದಾರೆ. ಅವರು ಬಾಬೆಲ್ ಪ್ರಾಂತ್ಯಕ್ಕೆ ಬಂದಿದ್ದಾರೆ. ಬಾಬೆಲ್ ಎಂದು ನೋಡುವುದಾದ್ರೆ ಅಲ್ಲಿ ಯಾವುದೇ ದೇವರ ಆರಾಧನೆ ಇಲ್ಲ, ದೇವರ ಧರ್ಮಶಾಸ್ತ್ರ ಇಲ್ಲ, ದೇವರ ಕುರಿತಾಗಿರುವಂತ ಯಾವ ಕಾರ್ಯಗಳು ಇರದೇ ಇರುವಂತ ಅನ್ಯ ದೇಶ ಬಾಬೆಲಾಗಿತ್ತು. ಆದರೆ ಈ ಯವನಸ್ಥರು, ನಾವು ಬೈಬಲ್ ಪಂಡಿತ್ಯರು ಹೇಳುವ ಪ್ರಕಾರ ಅವರು ಆ ಸಮಯದಲ್ಲಿ ಸೆರೆಯೊಯ್ಯಲ್ಪಟ್ಟಂತ ಸಮಯದಲ್ಲಿ ಒಂದು 17-16 ವರ್ಷದ ಬಾಲಕರಾಗಿದ್ದರು ಎಂಬ ಅಭಿಪ್ರಾಯವನ್ನ ಸತ್ಯವೇದ ಪಾಂಡಿತ್ಯರು ಹೇಳುವುದನ್ನ ನಾವು ಕಾಣಲ್ಪಡ್ತೇವೆ. ಅವರು ಆ ಸಮಯಗಳಲ್ಲಿ ಸೆರೆಯಾಗಲ್ಪಡ್ತಾರೆ. ಸೆರೆಯಾಗಲ್ಪಡುವಾಗ ಅರಮನೆಯಲ್ಲಿ ಅವರನ್ನ ಕಂಚುಕಿಯರನ್ನಾಗಿ ಅರಸನ ಸನ್ನಿಧಿ ಸೇವೆಯನ್ನ ಮಾಡ್ಲಿಕ್ಕೆ ಈ 4 ಯವನಸ್ಥರನ್ನ ಸಿದ್ಧಪಡಿಸಬೇಕು ಎಂದು ಅಲ್ಲಿ ಆಜ್ಞೆ ಇರ್ತದೆ. ಸಿದ್ಧಪಡಿಸಿಕೊಳ್ಳುವಾಗ ದಾನಿಯೇಲನು ಹೇಳ್ತಾನೆ, ನಾನು ಈ ಆಹಾರವನ್ನ ತಿಂದು ನನ್ನನ್ನು ನಾನು ಅಶುದ್ಧ ಮಾಡಿಕೊಳ್ಳಲಾರೆ. ಇದು ನಾವು ನೋಡುವಾಗ ಅಥವಾ ಓದುವಾಗ ನಮ್ಗೆ ಏನ್ ಅನಿಸ್ತದೆ ಅಂದ್ರೆ ಕೇವಲ ಊಟವನ್ನ ತ್ಯಜಿಸುವುದರಲ್ಲಿ ದೊಡ್ಡ ವಿಷಯ ಏನೂ ಇಲ್ಲ. ಆದರೆ ನಾವಲ್ಲಿ ನೋಡ್ತೇವೆ, ರಾಜನ ಭೋಜನಗಳಲ್ಲಿ ದ್ರಾಕ್ಷಾರಸ ಹಾಗೂ ಬೇಡವಾದಂಥ ಅನೇಕ ವಿಧವಾದಂತಹ ಶರೀರವನ್ನ ಅಶುದ್ಧಿಪಡಿಸುವಂತ ಆಹಾರವು ಅಲ್ಲಿರುವುದನ್ನ ನೋಡ್ತೇವೆ. ಆದ ಕಾರಣ ದಾನಿಯೇಲನ್ ಏನ್ ಹೇಳ್ತಾನೆ, ಈ ಆಹಾರವನ್ನ ನಾನು ತಿಂದು ನನ್ನನ್ನು ನಾನು ಅಶುದ್ಧಿಪಡಿಸಿಕೊಳ್ಳಲಾರೆ. ನೋಡಿ, ದೇವರ ಮಾತಿಗೆ ತನ್ನ ಜೀವಿತದಲ್ಲಿ ಸಂಪೂರ್ಣವಾಗಿ ಅವರು ಕಿವಿಗೊಡುವುದನ್ನ, ವಿಧೇಯತೆ ತೋರಿಸುವುದನ್ನ ಕಾಣಲ್ಪಡ್ತೇವೆ. ಅಷ್ಟು ಚಿಕ್ಕ ಬಾಲಕನಾಗಿದ್ರು ನಮಗೇನಾದರೂ ಆ ಸ್ಥಳಗಳಲ್ಲಿ, ಆ ಸ್ಥಾನದಲ್ಲಿ ನಾವಿರುವಾಗ ನಾವು ಸೆರೆ ಒಯ್ಯಲ್ಪಟ್ಟಿದ್ದೇವೆ, ಅಯ್ಯೋ ಸರಿಯಾದ ಊಟಗಳನ್ನು ತಿನ್ನಲಿಕ್ಕೆ ಸಾಧ್ಯವಾಗೋದಿಲ್ಲ, ಈಗಲೇ ಒಳ್ಳೆಯ ಸಮಯವಾಗಿದೆ ಎಂದು ನಾವಾದರೆ ಏನು ಮಾಡ್ತೇವೆ? ಕೆಲವೊಂದು ಚಿಕ್ಕ ಕಾರ್ಯ ಅಲ್ವಾ, ಊಟ ಅಲ್ವಾ ಅಂತ ನಾವೇನು ಮಾಡ್ತಾ ಇದ್ವಿ, ನೆಗ್ಲೆಕ್ಟ್ ಮಾಡ್ತಾ ಇದ್ವಿ, ಆಲಸ್ಯ ಮಾಡ್ತಾ ಇದ್ವಿ. ಆದರೆ ದಾನಿಯೇಲನಲ್ಲಿ ಇದ್ದಂತಹ ದೇವರ ಮಾತಿಗೆ, ದೇವರ ಧರ್ಮ ಪ್ರಮಾಣವನ್ನು ಅನುಸರಿಸುವುದರಲ್ಲಿ ಆ ಯವನಸ್ಥರು ತುಂಬ ವೈರಾಗ್ಯವಾಗಿರುವುದನ್ನು ಕಾಣಲ್ಪಡ್ತೇವೆ. ಅವರು ದೇವರ ವಿರುದ್ಧವಾದ ಕಾರ್ಯಗಳನ್ನು ಮಾಡಲಿಕ್ಕೆ ಇಷ್ಟಪಡದೇ ಇರೋದಕ್ಕೆ ದಾನಿಯೇಲನು ಅನ್ಯ ದೇಶದಲ್ಲಿ ಮುಖ್ಯ ಮೂರು ಅಧಿಕಾರಿಗಳಲ್ಲಿ ಒಬ್ಬನಾಗಿ ರಾಜ್ಯಗಳು ಬದಲಾಗ್ತದೆ. ದಾನಿಯೇಲನ ಪುಸ್ತಕವನ್ನ ನೀವು ಓದುವಾಗ ನಿಮಗೆ ತಿಳಿಯ ಬರ್ತದೆ, ರಾಜ್ಯಗಳು, ಅರಸರು ಬದಲಾಗ್ತಾರೆ. ಆದರೆ ದಾನಿಯೇಲನು ಮಾತ್ರ ಅದೇ ಸ್ಥಾನದಲ್ಲಿ, ಉನ್ನತವಾದ ಸ್ಥಾನದಲ್ಲಿ ಆತನು ಸ್ಥಿರವಾಗಿರುವುದನ್ನು ಕಾಣಲ್ಪಡ್ತೇವೆ. ದೇವರ ವಾಕ್ಯವನ್ನ ಅನುಸರಿಸುವಾಗ, ದೇವರ ವಿಷಯದಲ್ಲಿ ದೇವರ ಮಾತಿಗೆ ವಿಧೇಯತೆ ತೋರಿಸುವಾಗ ಅನೇಕರು ನಿಮಗೆ ವಿರುದ್ಧ ಮಾಡ್ತಾರೆ, ಅನೇಕರು ನಿಮ್ಮನ್ನ ವಿರೋಧಿಸ್ತಾರೆ. ಆದರೆ ನೀವು ಆತನಿಗಾಗಿ, ಆತನ ವಾಕ್ಯಕ್ಕಾಗಿ ನಿಲ್ಲುವಾಗ ದೇವರು ನಿಮ್ಮನ್ನ ಕೈ ಬಿಡೋದಿಲ್ಲ. ಅಲ್ಲಿ ಕಂಚುಕಿ ಹತ್ರ ಬೇಡಿಕೊಳ್ತಾನೆ, ನಾನು ತಿನ್ನೋದಿಲ್ಲ ಅಂತ. ಆದರೆ ರಾಜನ ಮುಂದೆ ಹೋಗುವಾಗ ಎಲ್ಲ ಯವನಸ್ಥರಿಗಿಂತ ಈ ಯವನಸ್ಥನು ತುಂಬಾ ಚೆನ್ನಾಗಿ ಸುಂದರನಾಗಿ ಕಾಣಲ್ಪಡುವುದನ್ನ ನೋಡ್ತೇವೆ. ಯಾಕೆಂದ್ರೆ ದೇವ ಪ್ರಸನ್ನತೆ, ದೇವರ ಬಲ ದಾನಿಯೇಲನಲ್ಲಿ ತುಂಬಿಕೊಂಡಿತ್ತು. ನಮಗೆ ಈ ಲೋಕದಲ್ಲಿ ಬೇಕಾಗಿರುವಂಥದ್ದು, ಯೇಸುಸ್ವಾಮಿ ಹೇಳ್ತಾರೆ, ಮನುಷ್ಯನು ರೊಟ್ಟಿ ತಿಂದ ಮಾತ್ರದಿಂದ ಬದುಕೋದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದ ಮನುಷ್ಯನು ಬದುಕುವವನಾಗಿದ್ದಾನೆ. ಹಾಗಾದ್ರೆ ಇಲ್ಲಿ ನಾವು ಊಟದ ವಿಚಾರವನ್ನ ನೋಡುವುದಾದ್ರೆ, ನಮ್ಮ ಈ ಜೀವಿತದಲ್ಲಿ ಹೋಲಿಸಿಕೊಂಡು ನೋಡುವಾಗ ಅನೇಕ ಸಮಯದಲ್ಲಿ ನೀವು ಕೆಲಸ ಮಾಡುವ ಸ್ಥಳಗಳಲ್ಲಿ ನಿಮ್ಮನ್ನ ಪ್ರಾಮಾಣಿಕತೆಯನ್ನ ಕೆಡಿಸುವಂಥ ಕಾರ್ಯಗಳು ಬರಬಹುದು, ಅಥವಾ ನಿಮ್ಮ ಕೆಲಸದಲ್ಲಿ ನಿಮ್ಮನ್ನ ಪಾಪದಲ್ಲಿ ಸಿಕ್ಕಿಸುವಂಥ ಕಾರ್ಯಗಳು ಉಂಟಾಗ್ಬೋದು. ಇದು ಚಿಕ್ಕ ಕೆಲಸ ಅಲ್ವಾ, ಇದು ಚಿಕ್ಕ ಕಾರ್ಯ ಅಲ್ವಾ, ಮಾಡಿದರೆ ಏನೂ ಆಗೋದಿಲ್ಲ ಎಂಬ ಒಂದು ಆಲೋಚನೆ ಇಟ್ಟುಕೊಂಡು ದೇವರ ವಾಕ್ಯವು ಗೊತ್ತಿದ್ರು, ದೇವರ ವಾಕ್ಯದ ಪ್ರಕಾರ ಅದು ತಪ್ಪಾಗಿದ್ರೂ ಕೂಡ ಸುಳ್ಳು ಹೇಳುವಂಥ ಕಾರ್ಯಗಳನ್ನು ನೀವು ಮಾಡಬೇಡಿ. ಅದರಲ್ಲಿ ಮೋಸ ಮಾಡುವಂಥ, ಕಬಳಿಸುವಂಥ ಕಾರ್ಯಗಳನ್ನು ಮಾಡಬೇಡಿ. ಕುಟುಂಬದಲ್ಲಿ ಅನೇಕ ಸಮಯದಲ್ಲಿ ಜಗಳ ಉಂಟಾಗ್ಲಿಕ್ಕೆ ಕಾರಣ ಏನಂದ್ರೆ, ವಾಕ್ಯದ ಪ್ರಕಾರವಾಗಿ ನಡೆಯದೆ ಅನುಸರಿಸದೆ ಇರುವುದರಿಂದಲೇ ಕುಟುಂಬಗಳು ಇಂದು ಚದರಿ ಹೋಗ್ತಾ ಇದೆ. ಎಲ್ಲರೂ ವಾಕ್ಯಕ್ಕೆ ಅನುಸರಿಸಿ ವಾಕ್ಯಕ್ಕೆ ಸ್ಥಳ ಕೊಡುವ ಕುಟುಂಬದಲ್ಲಿ ಏನೇ ಹೋರಾಟ ಶೋಧನೆ ಬಂದರೂ ಅವರು ದೃಢವಾಗಿ ನಿಂತುಕೊಳ್ತಾರೆ. ಹಾಗಾದರೆ ಇವತ್ತು ನಿಮ್ಮ ಕುಟುಂಬವನ್ನ, ಕುಟುಂಬದ ಸಮಾಧಾನವನ್ನ ಕೆಡಿಸ್ತಾ ಇರುವಂಥ ಕಾರ್ಯಗಳು ಯಾವುದೆಂದು ನಿಮಗೆ ಗೊತ್ತಿದ್ದರೂ ಅದಕ್ಕೆ ತಗ್ಗಿಸಲ್ಪಡದೆ ನೀವಿರುವುದಾದ್ರೆ ದೇವರ ವಾಕ್ಯವನ್ನ ಅನುಸರಿಸಿರಿ, ದೇವರ ವಾಕ್ಯ ಹೇಳುವುದನ್ನು ಅನುಸರಿಸಿರಿ. ಗಂಡನ ಕುರಿತಾಗಿ ದೇವರ ವಾಕ್ಯ ಹೇಳುವುದನ್ನ ಬರೀ ಕೇಳೋದಲ್ಲ, ಮದುವೆ ದಿವಸದಲ್ಲಿ ಅನೇಕರು ಪ್ರಸಂಗ ಮಾಡ್ತಾರೆ, ನಿಮಗೆ ಬುದ್ಧಿಗಳನ್ನು ಹೇಳ್ತಾರೆ. ಆದರೆ ಅವತ್ತು ಕೇಳಿ ಈ ಕಿವಿಯಲ್ಲಿ ಬಿಟ್ಟು ಬಿಡುವುದಲ್ಲ, ಅದನ್ನು ಜೀವನ ಪೂರ್ತಿ ನೀವು ಅನುಸರಿಸಬೇಕು. ಹೆಂಡತಿಯ ವಿಷಯವಾಗಿ, ಮಕ್ಕಳ ವಿಷಯವಾಗಿ ದೇವರ ವಾಕ್ಯ ಏನು ಹೇಳ್ತದೆ ಅದಕ್ಕೆ ನೀವು ವಿಧೇಯತೆ ತೋರಿಸುವಾಗ ನಿಮಗೆ ಬರಬೇಕಾದ ಆಶೀರ್ವಾದಗಳು ನಿಮ್ಮ ನಡತೆಯಿಂದ ನೀವು ಧನ್ಯರಾಗಲಿಕ್ಕೆ, ಆಶೀರ್ವಾದವನ್ನು ಹೊಂದಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ ಸಹೋದರ ಸಹೋದರಿಯರೇ. ಹಾಗೆ ನಾವು ನೋಡ್ತೇವೆ, ಶದ್ರಕ್, ಮೇಷಕ್, ಅಬೇದ್ನೆಗೋನ ಒಂದು ವಿಷಯಕ್ಕೆ ಬರುವಾಗ ಅಲ್ಲಿ ಒಂದು ರೂಲ್ಸನ್ನು ಅವರು ತರುವುದನ್ನು ಕಾಣಲ್ಪಡ್ತೇವೆ. ಎಲ್ಲರೂ ಕೂಡ ರಾಜನ ಪ್ರತಿಮೆಗೆ ಅಡ್ಡ ಬೀಳಬೇಕು. ಅಡ್ಡ ಬೀಳದೆ ಇರುವವನಿಗೆ ದಗದಗಿಸುವಂಥ ಬೆಂಕಿಯಲ್ಲಿ ಆ ಅಡ್ಡ ಬೀಳದೆ ಇರುವಂತಹ ವ್ಯಕ್ತಿಗಳನ್ನ ಆ ಉರಿಯುವಂಥ ಬೆಂಕಿಯಲ್ಲಿ ಹಾಕ್ತೇವೆ ಎಂಬ ಆಜ್ಞೆನ ಹೊರಡಿಸ್ತಾರೆ. ಆದರೆ ಶದ್ರಕ್, ಮೇಷಕ್, ಅಬೇದ್ನೆಗೋನ ಸರದಿ ಬರುವಾಗ ಅವರು ಆ ಮೂರ್ತಿಗೆ ಅಡ್ಡ ಬೀಳುವುದಿಲ್ಲ. ಮೂರ್ತಿಗೆ ಅಡ್ಡ ಬೀಳದೆ ಅವ್ರು ಹೇಳ್ತಾ ಇದ್ದಾರೆ, ನಮ್ಮ ಪ್ರಾಣ ಹೋದ್ರೂ ಸರಿಯೇ, ದೇವರು ನಮ್ಮನ್ನ ಕಾಪಾಡಿದ್ರೂ ಕಾಪಾಡದೇ ಇದ್ರೂ ಕೂಡ ನಾವು ಈ ಮೂರ್ತಿಗೆ ಅಡ್ಡ ಬೀಳುವುದಿಲ್ಲ. ಯಾಕೆಂದ್ರೆ ನಾವು ಮೂರ್ತಿಗಳಿಗೆ ವಿಗ್ರಹಾರಾಧನೆ ಮಾಡಲಿಕ್ಕೆ ನಮಗೆ ಅನುಮತಿ ಇಲ್ಲ. ಇದು ನಮ್ಮ ದೇವರ ವಾಕ್ಯಕ್ಕೂ ದೇವರಿಗೂ ವಿರುದ್ಧವಾಗಿರುವ ಕಾರ್ಯ ಎಂದು ಆ ಯವನಸ್ಥರಿಗೆ ತಿಳಿದಿರುವ ಪ್ರಕಾರ ಅವ್ರೇನ್ ಮಾಡ್ತಾ ಇದ್ದಾರೆ, ಆ ಮೂರ್ತಿಗೆ ಅಡ್ಡ ಬೀಳೋದಿಲ್ಲ. ನಂತರ ಶದ್ರಕ್, ಮೇಷಕ್, ಅಬೇದ್ನೆಗೋರಿಗೆ ಕೇಳ್ತಾ ಇದ್ದಾರೆ, ನೀವು ನನ್ನ ದೇವರನ್ನ ಸೇವಿಸದೆ ನಾನು ನಿಲ್ಲಿಸಿದ ಬಂಗಾರದ ಪ್ರತಿಮೆಯನ್ನ ಪೂಜಿಸದೆ ಇರುವುದು ಬೇಕೆಂದು ಮಾಡಿದ್ದೋ? ಹೀಗಲಾದರೂ ನೀವು ಸಿದ್ಧವಾಗಿದ್ದು ತುತ್ತೂರಿ, ಕೊಳಲು, ಕಿನ್ನರಿ, ತಂಬೂರಿ, ವೀಣೆ, ವಾಲಗ ಮುಂತಾದ ಸಕಲ ವಾದ್ಯಗಳ ಧ್ವನಿಯನ್ನ ಕೇಳಿದ ಕೂಡಲೇ ಅಡ್ಡ ಬಿದ್ದು ನಾನು ನಿಲ್ಲಿಸಿದ ಪ್ರತಿಮೆಯನ್ನ ಪೂಜಿಸಿದರೆ ಸರಿ, ಇಲ್ಲವಾದರೆ ತಕ್ಷಣವೇ ಧಗಧಗನೆ ಉರಿಯುವ ಆವಿಯೊಳಗೆ ಹಾಕಲ್ಪಡುವಿರಿ. ನಿಮ್ಮನ್ನು ನನ್ನ ಕೈಯಿಂದ ಬಿಡಿಸಬಲ್ಲ ದೇವರು ಯಾರು ಎಂದು ಹೇಳುವುದನ್ನು ನೋಡ್ತೇವೆ. ಆದ್ರೆ ಇದನ್ನ ಕೇಳಿದಂತ ಶದ್ರಕ್, ಮೇಷಕ್, ಅಬೇದ್ನೆಗೋರು ಹೇಳ್ತಾ ಇದ್ದಾರೆ, ನೆಬೂಕದ್ನೆಚ್ಚರನೇ, ಈ ವಿಷಯದಲ್ಲಿ ನಾವು ನಿನಗೆ ಏನು ಹೇಳಬೇಕಾಗಿಲ್ಲ. ಅರಸನೇ, ನಾವು ಸೇವಿಸುವ ದೇವರಿಗೆ ಚಿತ್ತ ಇದ್ರೆ ಆತನು ದಗದಗಿಸುವ ಹುರಿಯುವ ಆವಿಯೊಳಗಿಂದ ನಮ್ಮನ್ನ ಬಿಡಿಸಬಲ್ಲನು. ಹೇಗೂ ನಿನ್ನ ಕೈಯಿಂದ ನಮ್ಮನ್ನ ಬಿಡಿಸುವನು. ಚಿತ್ತವಿಲ್ಲದಿದ್ದರೆ ರಾಜನೇ, ಇದು ನಿನಗೆ ತಿಳಿದಿರಲಿ, ನಾವು ನಿನ್ನ ದೇವರುಗಳನ್ನ ಸೇವಿಸುವುದಿಲ್ಲ, ನೀನು ನಿಲ್ಲಿಸಿದ ಬಂಗಾರದ ಪ್ರತಿಮೆಯನ್ನ ಪೂಜಿಸುವುದಿಲ್ಲ ಎಂದು ಧೈರ್ಯವಾಗಿ. ನೋಡಿ, ಯವನಸ್ಥರು ಎಷ್ಟು ವೈರಾಗ್ಯವುಳ್ಳವರಾಗಿದ್ದಾರೆ. ಇಂತಹ ಒಂದು ವೈರಾಗ್ಯವನ್ನೇ ದೇವರು ನಮ್ಮಿಂದ ಎದುರು ನೋಡುವವರಾಗಿದ್ದಾರೆ. ದೇವರು ನಮ್ಮನ್ನ ಬಿಡಿಸ್ಲಿ ಬಿಡಿಸದೇ ಇರಲಿ, ನಾವು ಮಾತ್ರ ಈ ಪ್ರತಿಮೆಗೆ ಅಡ್ಡ ಬೀಳುವುದಿಲ್ಲ. ನಮ್ಮ ಜೀವಿತದಲ್ಲಿ ಈ ಶದ್ರಕ್, ಮೇಷಕ್, ಅಬೇದ್ನೆಗೋಗೆ ಬಂದಂತಹ ಶೋಧನೆ ಅನೇಕ ಸಮಯದಲ್ಲಿ ಈ ರೀತಿಯಾದ ಶೋಧನೆ ಬರದೇ ಇದ್ರೂ ಕೂಡ ಅನೇಕ ಪಾಪಗಳನ್ನ ನಮ್ಮ ಜೀವಿತದಲ್ಲಿ ಒತ್ತಾಯವಾಗಿ ಅನೇಕ ಮನುಷ್ಯರು ತರುವಾಗ, ಎಕ್ಸ್ಪೆಷಲಿ ಯವನಸ್ಥರಿಗೆ ನೋಡಿ ಇವರು ಎಷ್ಟು ವೈರಾಗ್ಯವಾಗಿದ್ದಾರೆ, ನನಗೆ ನನ್ನ ಜೀವಿತದಲ್ಲಿ ನಾನು ಸಾಯಲಿ ಬದುಕಲಿ, ನನ್ನ ದೇವರು ಬಿಡಿಸ್ಲಿ ಬಿಡಿಸ್ದೇ ಇರಲಿ, ನಾನು ಮಾತ್ರ ಕಾಂಪ್ರಮೈಸ್ ಆಗೋದಿಲ್ಲ, ರಾಜಿ ಆಗೋದಿಲ್ಲ, ನಿನ್ನ ಪ್ರತಿಮೆಗೆ ಅಡ್ಡ ಬಿದ್ದು ದೇವರ ಮಾತಿಗೆ ನಾವು ಅವಿಧೇಯತೆಯನ್ನು ತೋರಿಸೋದಿಲ್ಲ ಎಂಬ ವೈರಾಗ್ಯವಿದೆ. ನಿಮ್ಮನ್ನು ಕೂಡ ಅನೇಕ ಫೋನ್ಗಳ ಚಾಟ್ಗಳ ಮೂಲಕವಾಗಿ ಪಾಪದಲ್ಲಿ ಬೀಳಿಸ್ಲಿಕ್ಕೆ ಅನೇಕ ಕಾರ್ಯಗಳು ಇಂದು ನಿಮ್ಮನ್ನ ಶೋಧನೆ ಪಡಿಸ್ತಾ ಇರಬಹುದು. ಕೆಲಸದ ಸ್ಥಳಗಳಲ್ಲಿ, ಕುಟುಂಬಗಳಲ್ಲಿ, ನಿಮ್ಮ ಊರಿನಲ್ಲಿ ನಿಮ್ಮ ಆತ್ಮಿಕ ಜೀವಿತವನ್ನ, ನಿಮಗೂ ದೇವರಿಗಿರುವ ಸಂಬಂಧವನ್ನ ದೂರಪಡಿಸಬೇಕು, ನಿಮ್ಮನ್ನ ಪಾಪದಲ್ಲಿ ಬೀಳಿಸಬೇಕೆಂದು ಅನೇಕ ಇಕ್ಕಟ್ಟುಗಳು, ಹೋರಾಟಗಳು, ಪ್ರಯಾಸಗಳು ನಿಮ್ಮನ್ನ ಹಿಡಿದಿರಬಹುದು ಅಥವಾ ಪಾಪಗಳು ನಿಮ್ಮನ್ನ ಹಿಂದಟ್ಟುತ್ತಾ ಇರ್ಬೋದು. ಆದರೆ ದಯಮಾಡಿ ನನ್ನ ದೇವರಿಗೆ ಎಲ್ಲವೂ ಸಾಧ್ಯ ಎಂಬ ಒಂದು ನಂಬಿಕೆ ನಿಮ್ಮಲ್ಲಿರಬೇಕು. ಮತ್ತು ನಾನು ಇದರಲ್ಲಿ ಬೀಳುವಾಗ ನನ್ನ ದೇವರ ಮಾತಿಗೆ ನಾನು ಅವಿಧೇಯತೆಯನ್ನು ತೋರಿಸುವವನಾಗಿದ್ದೇನೆ, ನನ್ನ ದೇವರ ವಾಕ್ಯವನ್ನು ಕೇಳುವವನಾಗಿರಬಾರ್ದು, ಅನುಸರಿಸುವವನಾಗಿರಬೇಕೆಂಬ ಮನಸ್ಸು ನಮ್ಮಲ್ಲಿ ಉಂಟಾಗಬೇಕು. ಇವರು ಆ ಪ್ರತಿಮೆಗೆ ಬೀಳಲಿಲ್ಲ, ಯಾಕೆಂದ್ರೆ ಅವರಲ್ಲಿ ದೇವರ ವಾಕ್ಯಕ್ಕೆ, ದೇವರಿಗೆ ತಮ್ಮ ಜೀವಿತದಲ್ಲಿ ನಾವು ದೇವರಿಗಾಗಿ ಜೀವಿಸಬೇಕು. ಸತ್ರು ಸರಿಯೇ, ಬದುಕಿದ್ರು ಸರಿಯೇ, ಸ್ವಲ್ಪ ಕಾಲ ಸುಖಕ್ಕೋಸ್ಕರ, ಸ್ವಲ್ಪ ಕಾಲದ ಒಂದು ಇಚ್ಛೆಗಳಿಗೋಸ್ಕರ ನಿಮ್ಮ ಜೀವಿತವನ್ನ ನಷ್ಟಪಡಿಸಿಕೊಳ್ಳಬೇಡಿ. ಈ ಯವನಸ್ಥರ ರೀತಿಯಲ್ಲಿ ನೀವು ಕೂಡ ವೈರಾಗ್ಯವಾಗಿ ಕರ್ತನಿಗಾಗಿ ಜೀವಿಸುವುದಾದ್ರೆ ನೋಡಿ, ದೇವರು ಅವರನ್ನ 7 ಪಟ್ಟಷ್ಟು ಆವಿಯನ್ನ ಹೆಚ್ಚು ಮಾಡಿ ಅವರು ಅವನನ್ನ ಶದ್ರಾಕ್, ಮೇಷಕ್, ಅಬೇದ್ನೆಗೋನ ಹಾಕ್ತಾರೆ. ಆದರೆ ಆ ಬೆಂಕಿಯು ಅವರನ್ನು ಸ್ವಲ್ಪವೂ ಕೂಡ ಸುಡದೆ ಆ ಮೂರು ಜನರ ವ್ಯಕ್ತಿಗಳಲ್ಲಿ ನಾಲ್ಕನೇ ವ್ಯಕ್ತಿ ಕಾಣಿಸ್ತಾರೆ. ಅದು ಯಾರಂದ್ರೆ ದೇವರಾಗಿದ್ದಾರೆ. ಅವರನ್ನ ಒಂದು ಕೂದಲು ಕೂಡ ಸುಟ್ಟು ಹೋಗದಂತೆ ಆ ಅಗ್ನಿಯಿಂದ ದೇವರು ಕಾಪಾಡಿದ್ರು. ಯಾರು ಅವರ ವಿರುದ್ಧವಾಗಿ ಷಡ್ಯಂತ್ರ ಮಾಡಿದ್ರೋ ಅವರೇ ಆ ಬೆಂಕಿಯಲ್ಲಿ ಹಾಕಲ್ಪಡ್ತಾರೆ. ನೋಡಿ, ದೇವರು ನಮ್ಮನ್ನ ಶೋಧನೆಯಲ್ಲಿ ಹೋಗುವಾಗ ಕಷ್ಟ, ಇಕ್ಕಟ್ಟು, ಈ ಬೆಂಕಿಯಂತಹ ಉರಿಯುವ ಜ್ವಾಲೆಯಲ್ಲಿಯೂ ಕೂಡ ನಮ್ಮನ್ನ ಬಿಡುವಂತ ದೇವರಲ್ಲ. ನಾವು ಅದರಲ್ಲಿ ಕೆಲವೊಮ್ಮೆ ಹೋಗ್ಬೇಕಾಗ್ತದೆ, ಹೋಗಕ್ಕಾಗಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ, ಹೋಗ್ಬೇಕಾಗ್ತದೆ. ಜ್ವಾಲೆಗಳು, ಬೆಂಕಿಗಳು, ಪ್ರವಾಹಗಳು ನಮ್ಮ ಜೀವಿತದಲ್ಲಿ ಬರ್ತದೆ. ಆದ್ರೆ ಅದರಲ್ಲಿ ಮುಳುಗ್ಲಿಕ್ಕೆ, ಸುಟ್ಟು ಹೋಗ್ಲಿಕ್ಕೆ ದೇವರು ನಮ್ಮನ್ನ ಬಿಡೋದಿಲ್ಲ. ಯಾಕೆಂದ್ರೆ ನಾವು ನೋಡ್ತೇವೆ, ಫಿಲಿಪೆಯ ಸಭೆಗೆ ದೇವರ ವಾಕ್ಯ ಹೀಗೆ ಹೇಳ್ತದೆ, ನೀನು ನನ್ನ ಸಹನ ವಾಕ್ಯವನ್ನ ಕಾಪಾಡಿದ್ದರಿಂದ ನಿನ್ನ ಕೃತ್ಯಗಳನ್ನ ನಾನು ಬಲ್ಲೇನೋ, ಇಗೋ ನಿನ್ನ ಎದುರಿನಲ್ಲಿ ಒಂದು ಬಾಗಿಲನ್ನು ತೆರೆದಿಟ್ಟಿದ್ದೇನೆ, ಯಾರು ಅದನ್ನ ಮುಚ್ಚಲಾರರು. ಯಾಕೆ ಈ ವಾಗ್ದಾನವನ್ನ ದೇವರು ಕೊಡ್ತಾ ಇದ್ದಾರೆ ಅಂದ್ರೆ, ದೇವರ ಸಹನಾ ವಾಕ್ಯವನ್ನ, ನನ್ನ ವಾಕ್ಯವನ್ನ ಕಾಪಾಡಿದ್ದರಿಂದಲೇ ಇಗೋ ನಿನ್ನೆದುರಿಗೆ ಒಂದು ಬಾಗಿಲನ್ನ ತೆರೆದಿಟ್ಟಿದ್ದೇನೆ. ಹಾಗಾದರೆ ದೇವರ ವಾಕ್ಯವನ್ನ ಅನುಸರಿಸಿ ಅದರಲ್ಲಿ ನಮ್ಮನ್ನು ನಾವು ಒಪ್ಪಿಸಿಕೊಡುವಾಗ ದೇವರು ನಮ್ಮನ್ನ ಕೈ ಬಿಡೋದಿಲ್ಲ. ನಿಮಗೆ ಬರುವ ಕಷ್ಟದಲ್ಲಿ, ಪ್ರಯಾಸದಲ್ಲಿ, ಕೊಂಚ ಕಾಲ ಅಲ್ಪ ಹಣಕ್ಕೋಸ್ಕರವೋ ಅಥವಾ ಒಂದು ಕೆಲಸಕ್ಕೋಸ್ಕರವೋ ಅಥವಾ ಒಂದು ಮದುವೆಗೋಸ್ಕರನೋ ನಿಮ್ಮನ್ನ ನೀವು ಮೋಸಗೊಳಿಸಿಕೊಳ್ಳಬೇಡಿ. ದೇವರ ವಾಕ್ಯ ಏನು ಹೇಳ್ತದೋ ಅದರ ಪ್ರಕಾರ ನಡೆಯಬೇಕಾಗಿ ನಾವು ಈ ವಾಕ್ಯದ ಮೂಲಕ ಕಲಿತುಕೊಳ್ಳುವವರಾಗಿದ್ದೇವೆ. ಶದ್ರಕ್, ಮೇಷಕ್, ಅಬೇದ್ನೆಗೋನನ್ನ ಬೆಂಕಿ ಸುಡ್ಲಿಕ್ಕೆ ದೇವರು ಬಿಟ್ಟಿಲ್ಲ. ಯಾಕೆಂದ್ರೆ ದೇವರ ವಾಕ್ಯವನ್ನ ಅವರು ತಮ್ಮ ಜೀವಿತದಲ್ಲಿ ಬರೀ ಹೇಳುವವರಾಗಿ ಕೇಳುವವರಾಗಿರ್ಲಿಲ್ಲ, ಅವರು ಅನುಸರಿಸುವವರಾಗಿದ್ರು. ಆದ ಕಾರಣವೇ ಬೆಂಕಿಯು ಅವರನ್ನು ಸುಡಲು ದೇವರು ಬಿಡಲಿಲ್ಲ. ಹಾಗೆ ದಾನಿಯೇಲನ ಜೀವಿತದಲ್ಲಿ ನೋಡ್ತೇವೆ, ದಾನಿಯೇಲನಿಗೂ ಕೂಡ ವಿರುದ್ಧವಾಗಿ ಷಡ್ಯಂತ್ರಗಳನ್ನ ಮಾಡ್ತಾರೆ. ಆದರೆ ಅವನು ತನ್ನ ಜೀವಿತದಲ್ಲಿ ಅಭ್ಯಾಸವಾಗಿ ರುಟೀನಾಗಿದ್ದಂಥ ಪ್ರಾರ್ಥನೆಯನ್ನ ಯಥಾಪ್ರಕಾರವಾಗಿ ಯೆರೂಸಲೇಮಿನ ಕಿಟಕಿಗಳನ್ನ ತೆರೆದು ಅವನು ಪ್ರಾರ್ಥನೆ ಮಾಡಿದನು. ಅದನ್ನ ನೋಡಿದಂಥವರು ಸಿಂಹದ ಗವಿಯಲ್ಲಿ ಹಾಕಿಸಲ್ಪಡ್ತಾರೆ. ಆದ್ರೆ ದೇವರ ವಾಕ್ಯವನ್ನ ದೇವರಿಗಾಗಿ ನಿಂತಂತ ಈ ಯವನಸ್ಥರನ್ನ ದೇವರು ಕೈ ಬಿಡಲಿಲ್ಲ. ದೇವರು ಏನ್ ಮಾಡಿದ್ರಂದ್ರೆ ಆ ಸಿಂಹದ ಬಾಯಿಗಳನ್ನ ಮುಚ್ಚಿ ದಾನಿಯೇಲನನ್ನ ಕಾಪಾಡುವುದನ್ನ ನಾವು ನೋಡ್ತೇವೆ. ಹಾಗಾದ್ರೆ ನಾವು ದೇವರ ವಾಕ್ಯವನ್ನ ಅನುಸರಿಸಬೇಕು. ಕಷ್ಟ, ಪ್ರಯಾಸ, ನೋವು, ಸಂಕಟಗಳನ್ನ ನೋಡಿ ನಾವು ಕಾಂಪ್ರಮೈಸ್ ಆಗಬಾರ್ದು. ಬೆಂಕಿಯಿಂದ ಸುಡುವುದಂದ್ರೆ ಅಷ್ಟು ಸುಲಭವಾದ ಸಂಗತಿ ಅಲ್ಲ. ಆದ್ರೆ ಆ ಕಷ್ಟವಾದ್ರೂ ಪರವಾಗಿಲ್ಲ, ನಾನು ನನ್ನ ದೇವರಿಗೋಸ್ಕರ ನನ್ನ ದೇವರ ವಾಕ್ಯವನ್ನ ಅನುಸರಿಸಬೇಕು ಎಂಬ ಆ ಯವನಸ್ಥರಲ್ಲಿದ್ದಂಥ ವೈರಾಗ್ಯ ಎಂದು ನಮ್ಮಲ್ಲೂ ಇರಬೇಕು. ನಿಮ್ಮನ್ನು ಪಾಪದಲ್ಲಿ ಸಿಕ್ಕಿಸಬೇಕು, ದೇವರಿಂದ ದೂರಪಡಿಸಬೇಕು ಎಂದು ಅನೇಕ ಕಾರ್ಯಗಳು, ಅನೇಕ ವಿಧವಾದಂತಹ ಆಶೀರ್ವಾದವನ್ನ ಈ ಲೋಕದ ಕಾರ್ಯಗಳನ್ನ ಸೈತಾನ ನಿಮಗೆ ತೋರಿಸ್ತಾನೆ. ಅವುಗಳಿಗೆ ಮರುಳಾಗದೆ, ಅವುಗಳಿಗೆ ಹೋಗದಂತೆ ದೇವರ ವಾಕ್ಯಕ್ಕಾಗಿಯೇ ನೀವು ವೈರಾಗ್ಯವಾಗಿ ನಿಲ್ಲುವುದಾದ್ರೆ ನಿಮಗೆ ಯಾರೇ ಎದುರಾದರೂ ದೇವರು ನಿಮ್ಮ ಜೊತೆ ಇದ್ದು ನಡೆಸುವಾತನಾಗಿದ್ದಾನೆ. ದೇವರಿ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ನಾವು ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟ ವಾಕ್ಯಗಳಿಗಾಗಿ ಸ್ತೋತ್ರ. ಹೌದು ರಾಜ, ವಾಕ್ಯವನ್ನ ಕೇಳುವವರಾಗಿ ನಡೆಯದೆ ಅನುಸರಿಸುವವರಾಗಿ ದೇವರ ನಡಿಲಿಕ್ಕೆ ನಮಗೆ ಕೃಪೆ ಕೊಡು. ಶದ್ರಕ್, ಮೇಷಕ್, ಅಬೇದ್ನೆಗೋದಲ್ಲಿರುವಂತಹ ಆ ವೈರಾಗ್ಯವು, ನಿಮ್ಮ ವಾಕ್ಯವನ್ನು ಅನುಸರಿಸುವ ವೈರಾಗ್ಯವು ನಮ್ಮ ಒಬ್ಬೊಬ್ಬರಲ್ಲಿ ಉಂಟಾಗಲಿ. ಈ ವಿಡಿಯೋ ನೋಡುವ ಎಲ್ಲರನ್ನ ಆಶೀರ್ವದಿಸು. ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತೆ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್. Thanks for watching and God bless you.